ರಾತ್ರಿ ನೀರಿಂದ ಸಮಸ್ಯೆ ಭಾಳ ಆಗೈತ್ರಿ ನಮ್ಗೆ. ಟ್ಯಾಂಕ್ ಬೀಳ್ಸ್ಯಾರ ಬೀಳ್ಸ್ಯಾರ ರಾತ್ರಿ ಒಂದಕ್ಕ ಎರಡಕ್ಕ ಬಿಟ್ರ ನಮ್ಮ ಕೈಲ ತುಂಬಿ ತುಂಬಿ ರಗಡ ಆಗೈತಿ. ಒಬ್ಬಂಟಿಗಾರ ನೈಬೇಕು, ನಮ್ಮ ಮನೆ ನಡಿಬೇಕು. ಹಿಂಗತೆ ಆದ್ರೆ ಏನ್ ಮಾಡ್ಬೇಕು ಹೇಳ್ರಿ ನಾವು? ಮಕ್ಳು ಮರಿ ಏನ ಏನಾಗ್ಬೇಕು ನಮ್ಮ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಇವತ್ತಿನ ಈ ನೀರಿನ ಒಂದು ಮನವಿ ಮನವಿಯನ್ನು ಮನವಿಯನ್ನು ಅರ್ಪಿಸುವ ಸಂಬಂಧ ಎಲ್ಲ ಡಿವಿಷನಿನ ಹಾಗೂ ನಗರಸಭಾ ಸದಸ್ಯರು ಹಾಗೂ ನಮ್ಮ ಜನಪ್ರಿಯ ಮಾಜಿ ಶಾಸಕರಾದಂಥ ದೊಡ್ಡನಗೌಡ್ರು ಜಿ ಪಾಟೀಲ್ ಅವರು ಹಾಗೂ ಡಾಕ್ಟರ್ ಮಹಾಂತೇಶ್ ಅವರು ನೀರು ನೀರಿನ ಸಂಬಂಧ ಹೋರಾಟ ಇದು ಬಿಟ್ಟು ಬೇರೆ ಏನಿಲ್ಲ ನಮ್ದು. ಮೊದಲು ನೀರು ಕುಡಿಯೋ ಕುಡಿಯೋ ನೀರಿಗೆ ಹೆಣ್ಮಕ್ಳು ರಾತ್ರಿ ಬೆಳೆ ಬೆಳ್ತನ ಎದ್ದು ಬೆಳೆ ಬೆಳ್ತ ತುಂಬಿ ಅವರು ನಮ್ಮ ಮೂರು ನಾಲ್ಕು ಐದು ಮತ್ತು ಏಳು ವಾರ್ಡ್ ಇರ ಇರಲ್ಲಿ ರಾತ್ರಿ ಒಂದೂವರೆ ಎರಡಕ್ಕೆ ನೀರು ಬಿಡ್ತಾರ. ಎಲ್ಲ ನಮ್ಮ ಕೂಲಿಕಾರ ಹೆಣ್ಮಕ್ಳು ರಾತ್ರಿ ಬೆಳ್ತಂತ ಮುಂಜಾನೆ ಮಕ್ಕೊಂಡು ಅವ್ರು ಉಪವಾಸ ಮಕ್ಕೊಳ್ಳೋ ಒಂದು ಪರಿಸ್ಥಿತಿ ಬಂತೆ. ನಗರಸಭೆ ಆಡಳಿತ ಆ ಒಂದು
ಇವತ್ತು ನಮ್ಮ ಇಳಕಲ್ ನಗರಕ್ಕೆ ಆಗುತ್ತಿರುವಂತಹ ನೀರಿನ ಬವಣೆ ನೀರಿನ ಬವಣೆ ಯಾಕೆ ಆಗ್ತಾ ಇದೆ? ಕಳೆದ ಹದಿನೆಂಟು ತಿಂಗಳಿಂದ ನಾವು ವಾಟರ್ ಟ್ಯಾಂಕ್ ಬಗ್ಗೆ ಪದೇ ಪದೇ ಕಮಿಷನರ್ಗೆ ಆಯ್ತು, ಸಂಬಂಧಪಟ್ಟ ಡಿ ಸಿ ಆಫೀಸರ್ಗೆ ಆಯ್ತು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವಿ ಕೊಡ್ತಾ ಬಂದ್ವಿ. ಆದ್ರೆ ವಾಟರ್ ಟ್ಯಾಂಕ್ ಅನ್ನ ಕಟ್ಟಡವನ್ನ ಸ್ಥಗಿತಗೊಳಿಸಿದ್ದಾರೆ. ವಾಟರ್ ಟ್ಯಾಂಕ್ ಸ್ಥಗಿತಗೊಳಿಸುವ ಉದ್ದೇಶ ಅಲ್ಲಿ ಕ್ರೀಡಾಂಗಣ ಮಾಡಬೇಕು ಅಂತ. ಆದ್ರೆ ನಮ್ಮ ಶಾಸಕರು ನಮ್ಮೆಲ್ಲರ ಅಭಿಪ್ರಾಯ ಆ ಜಾಗದಲ್ಲೇ ಕ್ರೀಡಾಂಗಣ ಆಗಬೇಕು, ಆ ಮೂಲೆಯಲ್ಲೇ ವಾಟರ್ ಟ್ಯಾಂಕ್ ಕಟ್ಟಬೇಕು ಅಂತ ಹೇಳಿ ನಮ್ಮ ಹೋರಾಟ ಇದೆ. ಆ ಮೂಲೆಯಲ್ಲಿ ವಾಟರ್ ಟ್ಯಾಂಕ್ ಕಟ್ಟೋದ್ರಿಂದ ಇನ್ನೂ ಹೆಚ್ಚು ಅನುಕೂಲ. ಇಳಕಲ್ ನಗರದಲ್ಲಿ ಮೂವತ್ತೊಂದು ವಾರ್ಡ್ಗಳಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ಮೂರು ವಾರ್ಡ್ಗಳಿಗೆ ಅದೇ ಒಂದು ದೊಡ್ಡ ಟಾಕಿಯಿಂದ ನೀರು ಸರಬರಾಜು ಆಗೋದ್ರಿಂದ ಇರೋದ್ರಿಂದ ಹಳೆ ಹಳೆ ಇಳಕಲ್ ಪೂರ್ತಿ ಹಳೆ ಇಳಕಲ್ ಊರಿಗೆ ನೀರು ಆ ನೀರು ಸರಬರಾಜು ಆಗೋದ್ರಿಂದ ಅದು ಅದು ಮುಖ್ಯವಾದಂತಹ ವಾಟರ್ ಟ್ಯಾಂಕ್ ಆಗಿರೋದ್ರಿಂದ ಅದನ್ನ
ಬವಣೆಯ ಬಗ್ಗೆ ಇವತ್ತು ಒಂದು ಎಲ್ಲರೂ ಸೇರಿ ಮನವಿ ಕೊಡೋಣ ಅಂತ ಹೇಳಿ ಅನೇಕ ಜನ ಮಹಿಳೆಯರು ಕಾರ್ಯಕರ್ತರು ಬಂದಂಥ ಸಂದರ್ಭದಲ್ಲಿ ಯಾವ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಒಂದು ಕಾರ್ನಲ್ಲಿ ಕಟ್ತಕ್ಕಂಥ ಆ ಒಂದು ನೀರಿನ ಟ್ಯಾಂಕ್ ಯಾಕೆ ನಿಂತಿದೆ ಮತ್ತು ಕಳೆದ ಒಂದು ಒಂದೂವರೆ ಎರಡು ತಿಂಗಳಿಂದನೂ ಕೂಡ ನೀರಿನ ಸಪ್ಲೈ ಸರಿಯಾಗಿಲ್ಲ. ರಾತ್ರಿ ಎರಡು ಗಂಟೆಗೆ ಬರುತ್ತೆ, ಬೆಳಗ್ಗೆ ಆರು ಗಂಟೆಗೆ ಹೋಗುತ್ತೆ ಅನ್ನೋ ಒಂದು ಮಾತನ್ನ ಮಹಿಳೆಯರು ಹೇಳಿದ್ರಿಂದ ಇವತ್ತು ಮತ್ತೊಮ್ಮೆ ನಗರಸಭೆಯವರನ್ನ ಎಚ್ಚರಿಸಲು ಹಾಗೂ ಈಗಾಗಲೇ ನಿನ್ನೆ ತಾನೇ ಡಿ ಸಿ ಅವರಿಗೆ ಕೂಡ ಅರಿಕೆಯನ್ನು ಮಾಡ್ಕೊಂಡು ಬಂದಿದೆ. ಈಗ ನಗರಸಭೆಯವರ ಎಚ್ಚರಿಸಲು ಇವತ್ತು ನಮ್ಮ ನಗರದ ನಮ್ಮ ಭಾರತೀಯ ಜನತಾ ಪಕ್ಷದ ಕೌನ್ಸಿಲರ್ಗಳು, ಸದಸ್ಯರು, ಮುನ್ಸಿಪಾಲಿಟಿಯ ಸದಸ್ಯರು ಮತ್ತು ಕಾರ್ಯಕರ್ತರು ಹಾಗೂ ತಾಯಿ ಎಲ್ಲ ಡಿವಿಷನ್ನ ಎಲ್ಲ ಡಿವಿಷನ್ ಬರೋದಿಲ್ಲ, ಒಂದೇ ಇಲ್ಲ ಮೂರು ನಾಲ್ಕು ಡಿವಿಷನ್,
ಎಲ್ಲ ಡಿವಿಷನ್ ಮೂರು ನಾಲ್ಕು ಐದು.
ಮೂರು ನಾಲ್ಕು ಐದು ಬಿಡ್ರಿ ಮರ ಮಾತಾಡ್ತಾರೆ. ಇವತ್ತು ಮಹಿಳೆಯರ ಒಂದು ಭಾವನೆಯನ್ನ ನೋಡ್ದೇನೆ ಇದಕ್ಕೇನಾದ್ರೂ ಒಂದು ಪರಿಹಾರ ಕಂಡುಹಿಡಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತು ನಗರಸಭೆಗೆ ಮನವಿ ಕೊಡಲು ಎಲ್ಲರೂ ಆಗಮ ನನ್ನ ಜೊತೆಯಲ್ಲಿ ಆಗಮಿಸಿರುವಂತ ನಮ್ಮೆಲ್ಲ ಪಕ್ಷದ ಮುಖಂಡರು, ನಗರಸಭೆಯ ಸದಸ್ಯರು ಮತ್ತು ತಾಯಂದ್ರೆ ಹಾಗೂ ಪತ್ರಿಕಾ ಬಳಗದ ಮಿತ್ರರು, ಇವತ್ತು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಶೂನ್ಯವಾಗಿರ್ತಕ್ಕಂಥ ಈ ಸರ್ಕಾರದಲ್ಲಿ ಯಾವುದೇ ಕೆಲಸಗಳು ನಡೀತಾ ಇಲ್ಲ, ಹೊಸ ಕೆಲಸಗಳು ಯಾವ ಬಂದಿಲ್ಲ. ಏನಿದ್ರು ನಮ್ಮ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ, ನನ್ನ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳು ಮಾತ್ರ ನಡೆದಿದ್ದಾವೆ. ಅದನ್ನು ಕೂಡ ಭೂಮಿ ಪೂಜೆ ಮಾಡೋದು, ನಾನು ಮಾಡಿಬಿಟ್ಟು ಪೂಜೆನ ಇನ್ನು ಇವತ್ತು ಮಾಡ್ತಾ ಇದ್ದಾರೆ. ಈಗಾಗಲೇ ಗ್ರಾಮೀಣ ಭಾಗದಲ್ಲಿ ಅನೇಕ ಎಲ್ಲಾ ಗ್ರಾಮಗಳಿಗೆ ನೀರು ಕೊಡಬೇಕು ಇಪ್ಪತ್ನಾಲ್ಕು ತಾಸು ಅಂತೇಳಿ ಜಲ್ ಜೀವನ್ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಆಶಯದಂತೆ ಇಡೀ ಎಲ್ಲಾ ತಾಲೂಕು ಕ್ಷೇತ್ರದ ಎಲ್ಲಾ ಗ್ರಾಮಗಳಿಗೆ ಇವತ್ತು ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಸುಮಾರು ಮುನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಮಾರು ಮುನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಗ್ರಾಮೀಣ ಭಾಗದಲ್ಲಿ ಕುಡಿಯುವ ನೀರಿನ ಕಾಮಗಾರಿಗಳು ನಡೀತಾ ಇದ್ದಾವೆ. ಇದು ಕಾಂಗ್ರೆಸ್ ಸರ್ಕಾರದ್ದಲ್ಲ, ಕೇಂದ್ರ ಸರ್ಕಾರದ್ದು, ಭಾರತೀಯ ಜನತಾ ಪಕ್ಷದ ಸರ್ಕಾರ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಒಂದು ಯೋಜನೆ ಅನ್ನೋ ಒಂದು ಮಾತನ್ನ ನೀವೆಲ್ಲರೂ ನೆನ್ಪಿಟ್ಕೊಳ್ಬೇಕು. ಈ ಈಗ ಇಲ್ಲಿ ನಗರದಲ್ಲಿ ನಾನು ನಮ್ಮ ಸರ್ಕಾರದ ಅವಧಿಯಲ್ಲಿ ಏನು ಜೂನಿಯರ್ ಕಾಲೇಜ್ ಹತ್ರ ಕೆ ಬಿ ಹತ್ರ ಇದ್ದಂತ ಒಂದು ನೀರಿನ ಟ್ಯಾಂಕು ಅದು ಬಿದ್ದೋಯ್ತು. ಬಿದ್ದೋದ್ರಿಂದ ಮತ್ತೊಂದು ಹೊಸದು ಕಟ್ಟಬೇಕನ್ನೋ ಉದ್ದೇಶದಿಂದ ಹದಿನೈದು ಲಕ್ಷ ಲೀಟರ್ ಓವರ್ ಹೆಡ್ ಟ್ಯಾಂಕ್ ಅನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿ ಜೂನಿಯರ್ ಕಾಲೇಜಿನ ಒಂದು ಮೂಲೆಯಲ್ಲಿ ಯಾವುದೇ ಕ್ರೀಡಾಂಗಣಕ್ಕೆ ತೊಂದರೆ ಆಗದೆ ರೀತಿಯಲ್ಲಿ ಆ ಕ್ರೀಡಾಂಗಣದ ಮಾಡಿದ್ರೂ ಕೂಡ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳಿ ಒಂದು ಕಾರ್ನರ್ ಅಲ್ಲಿ ಇರ್ತಕ್ಕಂಥ ಜಾಗದಲ್ಲಿ ಆ ಒಂದು ಟ್ಯಾಂಕ್ ಅನ್ನ ಪ್ರಾರಂಭ ಮಾಡಿ ಈಗಾಗಲೇ ಸುಮಾರು ಅರವತ್ತು ಎಪ್ಪತ್ತು ಲಕ್ಷ ರೂಪಾಯಿ ಕಾಮಗಾರಿ ಸಂಪೂರ್ಣಗೊಂಡದ. ಕೊಂಡ ಮೇಲೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ಕ್ಷೇತ್ರಕ್ಕೆ ಶಾಸಕನಾಗಿ ಕಾಶಪ್ಪನವರು ಬಂದ ಮೇಲೆ ಬಂದ್ ಮಾಡಿದ್ರು. ಅವರು ಅವರ ಮತ್ತು ಚೇಲಾಗಳು ಯಾತಕ್ಕೆ ಬಂದ್ ಮಾಡಿದ್ರು? ಕಮಿಷನ್ಗೋಸ್ಕರ ಬಂದ್ ಮಾಡಿರ್ತಕ್ಕಂಥದ್ದು ಅಥವಾ ಆ ಟ್ಯಾಂಕ್ ಆದ್ರೆ ಈ ಭಾಗದ ನೀರಿನ ಜನರ ನೀರಿನ ಬವಣೆ ನೀಗುತ್ತಾ ದೊಡ್ಡನಗೌಡರ ಹೆಸರು ಬರುತ್ತೆ ಅಂತ ಹೇಳಿ ಈಗ ಬಂದ್ ಮಾಡಿದ್ದಾರೆ. ಈ ಎರಡು ದುರುದ್ದೇಶದಿಂದ ಆ ಒಂದು ಟ್ಯಾಂಕ್ ಅನ್ನ ಬಂದ್ ಮಾಡಿದಾರೆ ಅಂತ ನಾನು ಹೇಳಿಕ್ ಬಯಸ್ತೀನಿ. ನಾನು ಸುಮ್ ಸುಮ್ಮನೆ ಯಾಕೆ ಬಂದ್ ಮಾಡಿದ್ರು? ನೀವೇನು ಹೊಸ ಯೋಜನೆ ಮಂಜೂರು ಮಾಡಿ ಕೊಟ್ಟಿಲ್ಲ, ಏನು ನಿಮ್ಮಪ್ಪನ ಮನೆಯಿಂದ ತಂದು ಕೊಟ್ಟಿಲ್ಲ. ನಗರಸಭೆಯ ಎಕ್ಸ್ಟ್ರಾ ಅಮೌಂಟ್ ಅಲ್ಲಿ ಇದ್ದಂತ ಅಮೌಂಟ್ ಅನ್ನ ಇವತ್ತು ಇಳಕಲ್ ನಗರಕ್ಕೆ ಸದ್ಬಳಕೆ ಮಾಡಬೇಕಂತ ನೀವು ಕಟ್ಟಿರ್ತಕ್ಕಂತ ನೀರಿನ ತೆರಿಗೆ ಹಣದಲ್ಲಿ ಅದನ್ನ ಕಟ್ತಾ ಇದ್ದೇವೆ. ನೀವೇನು ಕಟ್ಟಿದಿರಿ ಪ್ರತಿ ತಿಂಗಳು ನೀರಿನ ಬಿಲ್ಲು ಮೀಟರ್ ಬಂದ್ಗಳಿಗೆ, ಅದೇ ಹಣದವನ್ನ ಮುನ್ಸಿಪಾಲಿಟಿಯಲ್ಲಿ ಜಮಾ ಇಟ್ಟು ಇವತ್ತು ಅದಕ್ಕೆ ಅದರದ್ದೇ ಆದಂತ ಒಂದು ಸಪರೇಟ್ ಅಕೌಂಟ್ ಇರ್ತ, ಅದನ್ನಿಟ್ಟು ಆ ಹಣವನ್ನ ಮಂಜೂರು ಮಾಡಿ ಇವತ್ತು ಇಲ್ಲಿ ಕರ್ನಾಟಕ ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ನಿಂದ ಮಂಜೂರಾತಿಯನ್ನು ಪಡೆದು ಆ ಕಾಮಗಾರಿ ಪ್ರಾರಂಭ ಮಾಡ್ತೀವಿ. ಟೆಂಡರ್ ಆಗಿತ್ತು, ಕಾಮಗಾರಿ ಆಗಿತ್ತು, ಅರವತ್ತೆಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಆಗ್ಯದ, ಫೌಂಡೇಶನ್ ಮುಗಿದದ. ಇನ್ನೇನು ಮುಂದ ಪಿಲ್ಲರ್ ತಗೊಂಡ್ ಮೇಲೆ ಟ್ಯಾಂಕ್ ಮಾಡಬೇಕು. ಇಷ್ಟರೊಳಗ ಅವರ ಶಾಸಕರ ಬೆಂಬಲಿಗರು ಈ ಮತ್ತು ಅಧಿಕಾರಿಗಳು, ಶಾಸಕರ ಬಾಲ ಬುಡಕಾಗಿರ್ತಕ್ಕಂಥ ಅಧಿಕಾರಿಗಳು, ಈ ನಗರಸಭೆ ಕಮಿಷನರ್ ಇರ್ಬೋದು, ಇನ್ನುಳಿದ ಎಲ್ಲ ಅಧಿಕಾರಿಗಳು ಅವರೆಲ್ಲರೂ ಸೇರಿ.